ಕೊನೆಗೂ ಚಾರ್ಜ್ ಶೀಟ್ನಲ್ಲಿರುವಂತಹ ಭಯಾನಕ ಸತ್ಯಗಳು ಹೊರಗಡೆ ಬರ್ತಾ ಇವೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಉಲ್ಲೇಖಿಸಿರುವಂತಹ ಮಾಹಿತಿಗಳು ಬೆಚ್ಚಿ ಬೀಳಿಸುವಂತಿವೆ. ಕೊಲೆಯಾದ ದಿನದಿಂದ ಹಿಡಿದು ಕಿಡ್ನಾಪ್ವರೆಗೂ ಕೂಡ ಏನೆಲ್ಲ ಘಟನಾವಳಿಗಳು ನಡೆದವು ಅನ್ನೋದನ್ನ ಕಂಪ್ಲೀಟ್ ಆಗಿ ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದೇ ರೀತಿಯಾಗಿ ನಟ ದರ್ಶನ್, Pavitra Gowda ಹಾಗೇನೆ ಉಳಿದ ಆರೋಪಿಗಳ ಸ್ವಇಚ್ಛಾ ಹೇಳಿಕೆಗಳು ಕೂಡ ಸಾರಿ ಸಾರಿ ಹೇಳ್ತಾ ಇದೆ. ಈ ಪ್ರಕರಣದಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡರೇ ಕಿಂಗ್ ಪಿನ್ಗಳು. ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಬಂದು ಇಲ್ಲಿ ಹತ್ಯೆ ಮಾಡೋವರೆಗೂ ಕೂಡ, ಸಾಕ್ಷಿ ನಾಶದವರೆಗೂ ಕೂಡ ಏನೆಲ್ಲ ನಡೀತು ಅಂತ ಸತ್ಯವನ್ನ ಕಕ್ಕಿದ್ದಾರೆ ಡಿ ಬಾಸ್. ಅಂದ್ರೆ ದರ್ಶನ್, ದರ್ಶನ್ ಅಲಿಯಾಸ್ ಡಿ ಬಾಸ್ ಅಂತ ಏನು ಉಲ್ಲೇಖ ಆಗುತ್ತೆ ಚಾರ್ಜ್ ಶೀಟ್ನಲ್ಲಿ, ಅದರಲ್ಲಿ ಪ್ರಮುಖವಾಗಿ ಸ್ಫೋಟಕ ಅಂಶಗಳು ಬಹಿರಂಗವಾಗ್ತಾ ಇರುವಂಥದ್ದು. ಇನ್ನು Pavitra Gowda ಕೂಡ ದರ್ಶನ್ ಹಲ್ಲೆ ಮಾಡಿದ್ದಾನೆ ಅನ್ನೋದನ್ನು ಕೂಡ ಒಪ್ಕೊಂಡಿರುವಂಥದ್ದು. ಅದೇ ರೀತಿಯಾಗಿ ಕಾಲಿನಿಂದ ಕಟ್ಟಿಗೆಯಿಂದ ಹೊಡೆದಿರೋ ಬಗ್ಗೆ ದರ್ಶನ್ ಕೂಡ ತಪ್ಪೊಪ್ಪಿಗೆಯನ್ನ ಒಪ್ಕೊಂಡಿರುವಂಥದ್ದು. ಅದೇ ರೀತಿಯಾಗಿ Pavitra Gowda ಕೂಡ ಚಪ್ಪಲಿಯಿಂದ ಆತನಿಗೆ ನಾನು ಹೊಡೆದೆ, ಆತನನ್ನ ಬಿಡಬೇಡಿ, ಸಾಯಿಸಿ ಅಂದೆ ಅನ್ನೋ ಒಂದು ಮಾತುಗಳನ್ನ ಪೊಲೀಸರ ಮುಂದೆ ಒಪ್ಕೊಂಡಿರುವಂಥದ್ದು. ಇನ್ನು ಅಪಹರಣ ಆಯ್ತಲ್ಲ, ಅಪಹರಣ ಆಗೋದಕ್ಕೆ ಏನೆಲ್ಲ ಪ್ಲಾನ್ ಮಾಡಿದ್ರು, ಯಾವ ರೀತಿ ರೇಣುಕಾಸ್ವಾಮಿಯನ್ನ ಟ್ರ್ಯಾಪ್ ಮಾಡಿದ್ರು, ಯಾವ ರೀತಿ ಆತನನ್ನ ಎಲ್ಲಿಗೆ ಕರ್ಕೊಂಬರಲಾಯಿತು ಮತ್ತು ಮಾರ್ಗ ಮಧ್ಯದಲ್ಲಿ ಯಾವುದೋ ಒಂದು ಬಾರ್ಗೆ ಹೋಗ್ತಾರಂತ ಆರೋಪಿಗಳು, ಆ ಸಂದರ್ಭದಲ್ಲಿ ಮದ್ಯವನ್ನು ಕೂಡ ಖರೀದಿ ಮಾಡ್ತಾರೆ. ಆಗ ರೇಣುಕಾಸ್ವಾಮಿ ಬಳಿಗೆ ಹಣವನ್ನು ಕೊಡಿಸಿರ್ತಾರೆ. ನೋಡಿ, ಆನ್ ಡಾಕ್ಯುಮೆಂಟ್ ನಾವು ಮಾತಾಡ್ತಾ ಇರುವಂಥದ್ದು, ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳೇನೇನಿದೆ ಅದನ್ನೆಲ್ಲ ತೋರಿಸ್ತಾ ಇದ್ದೀವಿ. ಇವು ಶೂಗಳಾಗಿರಬಹುದು, ಚಪ್ಪಲಿಗಳಾಗಿರಬಹುದು ಆರೋಪಿಗಳಿದ್ದು. ಯಾವಾಗ ಬೂಟ್ಗಾಲಲ್ಲಿ ಏನು ಒದಿತಾರಲ್ಲ ದರ್ಶನ್, ಆ ಬೂಟ್ಗಳು, ಅದೇ ರೀತಿಯಾಗಿ Pavitra Gowda ಚಪ್ಪಲಿಗಳಿವು ಒಂದು ಭಾಗದಲ್ಲಿ. ಈ ಎಲ್ಲ ಅಂಶಗಳನ್ನು ನೋಡುವಂತಹ ಸಂದರ್ಭದಲ್ಲಿ ಎಲ್ಲ ಹೇಳಿಕೆಗಳು ಇವು ನಾವು ಹೇಳ್ತಾ ಇರೋದಲ್ಲ. ನಟ ದರ್ಶನ್ ಹಾಗೂ Pavitra Gowda ಪೊಲೀಸರ ಮುಂದೆ ಈ ಪ್ರಕರಣದಲ್ಲಿ ತಮ್ಮ ಪಾತ್ರದ ಬಗ್ಗೆ ಹೇಳ್ಕೊಂಡಿರುವಂಥದ್ದು. ಯಾವಾಗ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಬಂದ್ರು, ಪವಿತ್ರ ಗೌಡಳನ್ನು ಕೂಡ ಶೆಡ್ಡಿ ಕರ್ಕೊಂಡು ಹೋಗ್ತಾನೆ ದರ್ಶನ್.
ಅಲ್ಲೇ ನೋಡ್ ನೋಡ್ತಾ ಇದ್ದ ಹಾಗೆ ನಿನ್ನನ್ನ ನಿನಗೆ ಮೆಸೇಜನ್ನು ಏನು ಮಾಡ್ತಾ ಇದ್ದಾನಲ್ಲ ಅಶ್ಲೀಲವಾಗಿ, ಈತನ ನಾನು ಕರೆದುಕೊಂಡು ಬಂದಿದ್ದೀನಿ, ನಿನಗೆ ಎಷ್ಟು ಸಿಟ್ಟಿದೆ ಅದನ್ನೆಲ್ಲ ತೀರ್ಸ್ಕೋ ಅಂತ ಹೇಳ್ತಾನೆ ದರ್ಶನ್. ಆ ಸಂದರ್ಭದಲ್ಲಿ ಚಪ್ಪಲಿಯನ್ನು ತೆಗೆದುಕೊಂಡು, ತಾನು ಧರಿಸಿದ್ದಂತಹ ಚಪ್ಪಲಿಯನ್ನು ತೆಗೆದುಕೊಂಡು ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನು ಮಾಡ್ತಾಳೆ Pavitra Gowda. ಈ ಸಂದರ್ಭದಲ್ಲಿ ತಪ್ಪಾಯಿತು ನನ್ನದು, ಬಿಟ್ಟು ಬಿಡಿ ಅಂತ ಅಂದ್ರೂ ಕೂಡ, ಗೋಗರೆದ್ರೂ ಕೂಡ ಮತ್ತಷ್ಟು ಹಲ್ಲೆಯನ್ನ ಮಾಡಿದ್ವಿ ನಾವು ಅಂತ ಸ್ವತಃ ದರ್ಶನ್ ಮತ್ತು Pavitra Gowda ತಮ್ಮ ಹೇಳಿಕೆಯಲ್ಲಿ ಹೇಳ್ಕೊಂಡಿರುವಂಥದ್ದು. ಈ ಎಲ್ಲ ಅಂಶಗಳು ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಇನ್ನು ಹಾಗಾದ್ರೆ ನಟ ದರ್ಶನ್ ಹೇಳಿದ್ದೇನು? ಸಾಕಷ್ಟು ಅಂಶಗಳನ್ನ ಕೂಡ ಹೇಳಿದ್ದಾನೆ ದರ್ಶನ್. ಆದರೆ ಪ್ರಮುಖವಾದಂತಹ ಅಂಶಗಳನ್ನು ನಾವಿಲ್ಲಿ ಉಲ್ಲೇಖ ಮಾಡ್ತಾ ಇದ್ವಿ. ಚಿತ್ರನಟ ಚಿಕ್ಕಣ್ಣ ಬುಲ್ಬುಲ್ ಸಮಯದಲ್ಲಿ ಪರಿಚಯ ಆಗಿದ್ದ. ಅದೇ ರೀತಿಯಾಗಿ ನಟ ಯಶಸ್ ಸೂರ್ಯ ಕೂಡ ನಮ್ಮ ಜೊತೆ ಸಂಪರ್ಕದಲ್ಲಿದ್ದ. ಜೂನ್ ಎಂಟನೇ ತಾರೀಕು ವರ್ಕೌಟ್ ಮುಗಿಸಿ ನಾನು ಮನೆಯಲ್ಲಿದ್ದೆ. ಮಧ್ಯಾಹ್ನ ಪ್ರದೋಷ್ ಮತ್ತು ನಾಗರಾಜ್ ಜೊತೆ ನಾನು ಹೋಗಿದ್ದೆ. ಇಬ್ಬರ ಜೊತೆಗೆ ಸ್ಟೋನಿ ಬ್ರೂಕ್ಸ್ನಲ್ಲಿ ರೆಸ್ಟೋರೆಂಟ್ಗೆ ಹೋಗಿದ್ದೆ. ರೆಸ್ಟೋರೆಂಟ್ನಲ್ಲಿ ಆಗಲೇ ವಿನಯ್ ಮತ್ತು ಯಶಸ್ವಿ ಕೂಡ ಇದ್ರು. ನಾನು ಹೋದ ಬಳಿಕ ರೆಸ್ಟೋರೆಂಟ್ಗೆ ಚಿಕ್ಕಣ್ಣ ಕೂಡ ಬಂದಿದ್ರು. ಅಲ್ಲೇ ಮಧ್ಯಾಹ್ನ ಊಟ ಮಾಡಿ ಕುಳಿತುಕೊಂಡು ಮಾತನಾಡ್ತಾ ಇದ್ವಿ. ಇನ್ನು ಈ ಅಂಶಗಳನ್ನು ಕೂಡ ಹೇಳ್ಕೊಂಡಿರುವಂಥದ್ದು. ಅಂದರೆ ಸ್ಟೋನಿ ಬ್ರೂಕ್ ಬ್ರೂಕ್ನಲ್ಲಿ ಪಾರ್ಟಿ ನಡೀತಲ್ಲ, ಸ್ಟೋನಿ ಬ್ರೂಕ್ನಲ್ಲಿ ಪಾರ್ಟಿ ನಡೆದಂತಹ ಸಂದರ್ಭದಲ್ಲಿ ಯಾರ್ಯಾರಿದ್ರು, ಯಾರ್ಯಾರು ಕರೆದಿದ್ರು, ಯಾರ್ಯಾರು ಅಲ್ಲಿದ್ರು ಮತ್ತು ಯಾರ್ಯಾರು ನನಗೆ ಆತ್ಮೀಯರಿದ್ರು ಅನ್ನೋ ಒಂದು ಮಾಹಿತಿಯನ್ನು ಕೂಡ ದರ್ಶನ್ ಕೊಟ್ಟಿರುವಂಥದ್ದು. ಈ ಎಲ್ಲ ಅಂಶಗಳನ್ನು ಕೂಡ ಉಲ್ಲೇಖ ಮಾಡ್ತಿರುವಂಥದ್ದು ಚಾರ್ಜ್ ಶೀಟ್ನಲ್ಲಿ. ಇದು ನಾವು ಹೇಳ್ತಾ ಇಲ್ಲ, ದರ್ಶನ್ ಅಭಿಮಾನಿಗಳು ಕಿವಿ ಕೊಟ್ಟು ಕೇಳಿಸ್ಕೋಬೇಕು. ಮಾಧ್ಯಮಗಳ ಮೇಲೆ ಬೇಕಾಬಿಟ್ಟಿಯಾಗಿ ಮಾತನಾಡ್ತಾ ಇದ್ರಲ್ಲ, ಈ ಎಲ್ಲ ಅಂಶಗಳು ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳು. ಇಷ್ಟು ದಿನ ನಾವು ಸುದ್ದಿಯನ್ನು ಏನು ಬಿತ್ತರಿಸಿದ್ವಲ್ಲ, ಅವೆಲ್ಲವೂ ಕೂಡ ಸತ್ಯ ಸತ್ಯ ಸತ್ಯ. ಸದ್ಯಕ್ಕೆ ಮಧ್ಯಾಹ್ನ ಊಟ ಮಾಡಿ ನಾವು ಕುಳಿತುಕೊಂಡು ಮಾತನಾಡ್ತಾ ಇದ್ವಿ, ರೆಸ್ಟೋರೆಂಟ್ಗೆ ಹೋಗಿದ್ವಿ, ಪಾರ್ಟಿ ಮಾಡ್ತಾ ಇದ್ವಿ. ಅಂದರೆ ಸ್ಟೋನಿ ಬ್ರೂಕ್ ಅಂತಂದರೆ ಅದು ಪಬ್ಬು. ಅಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿ ಊಟ ಎಣ್ಣೆ ಎಲ್ಲ ಇರುತ್ತೆ. ನಾವು ರೆಸ್ಟೋರೆಂಟ್ನಲ್ಲಿ ವಿನಯ್, ಯಶಸ್ ಸೂರ್ಯ ಎಲ್ಲರೂ ಕೂಡ ಇದ್ರು. ಇಲ್ಲಿ ಯಶಸ್ ಸೂರ್ಯನ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಬುಲ್ಬುಲ್ ಸಮಯದಲ್ಲಿ ಚಿಕ್ಕಣ್ಣ ಏನು ಪರಿಚಯ ಆಗಿದ್ರಲ್ಲ, ಆತನ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳಿರುವಂಥದ್ದು. ಇಲ್ಲಿ ದರ್ಶನ್ ವಿರುದ್ಧ ಮತ್ತು Pavitra Gowda ವಿರುದ್ಧ ಹದಿನೇಳು ಆರೋಪಿಗಳು ಏನಿದ್ದಾರಲ್ಲ, ಅವರ ವಿರುದ್ಧದ ಸಾಕ್ಷಿಗಳು ಇವರೇ.
ಇನ್ನು ರೇಣುಕಾಸ್ವಾಮಿ ಮೆಸೇಜ್ ಬಗ್ಗೆ ದರ್ಶನ್ ಏನು ಹೇಳಿರುವಂಥದ್ದು ಅಂತ, ಪ್ರಮುಖವಾಗಿ ಮಧ್ಯಾಹ್ನ ಮೂರು ಗಂಟೆಗೆ ಪವನ್ ನನಗೆ ಮೊಬೈಲ್ ಅನ್ನು ತೋರಿಸಿದ್ದ. ಪವಿತ್ರ ಗೌಡಗೆ ಏನು ಮೆಸೇಜ್ ಮಾಡ್ತಾ ಇದ್ನಲ್ಲ ಗೌತಮ್ ಎಂಬಾತ ಕಳಿಸಿದಂತಹ ಫೋಟೋಗಳನ್ನು ನಾನು ನೋಡಿದೆ. ಖಾಸಗಿ ಅಂಗಾಂಗದ ಫೋಟೋಗಳನ್ನು ಕಳಿಸ್ತಿದ್ದ. ನಿನ್ನ ರೇಟ್ ಎಷ್ಟು, ರೂಮ್ ಮಾಡ್ತೇನೆ ಬಾ ಅಂತ ಕರೀತಿದ್ದ. ಪವಿತ್ರ ಜೊತೆ ಮಾತಾಡಿ ಸ್ಟೋನಿ ಬ್ರೂಕ್ಸ್ನಿಂದ ಊಟ ಕಳಿಸಿದೆ. ಪವಿತ್ರ ಊಟ ಮಾಡುವಾಗ ವಿಡಿಯೋ ಕಾಲ್ ಮಾಡಿ ನಾನು ಮಾತನಾಡಿದ್ದೆ. ಇನ್ನು ಯಾರ್ಡ್ಗೆ ಹೋಗಿ ಸ್ವಾಮಿಯನ್ನ ವಿಚಾರಿಸಿ ಬರೋಣ ಅಂತ ಕೂಡ ಹೇಳಿ ಹೇಳಿದ್ದೆ ನಾನು ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. ಇದೇ ಮೆಸೇಜ್ಗಳು ರೇಣುಕಾಸ್ವಾಮಿ ಏನು ಸಾಮಾನ್ಯದವನಲ್ಲ, ಪದೇ ಪದೇ ಮೆಸೇಜ್ಗಳನ್ನು ಮಾಡ್ತಾ ಇದ್ದ. ಪದೇ ಪದೇ ಅಶ್ಲೀಲ ಮೆಸೇಜ್ಗಳನ್ನು ಮಾಡೋದು. ಅದೇ ರೀತಿಯಾಗಿ ಐದು ನಿಮಿಷಗಳ ಕಾಲ ಪವಿತ್ರ ಗೌಡ ಕೂಡ ಮಾತನಾಡಿರ್ತಾಳೆ, ಇದನ್ನು ಕೂಡ ಗಮನಿಸಬೇಕು. ಇನ್ನು ಬೇರೆ ಬೇರೆ ಅಕೌಂಟ್ಗಳನ್ನು ರೇಣುಕಾಸ್ವಾಮಿ ಹೊಂದಿದ್ದ ಅಂತ ಕೂಡ ಹೇಳಲಾಗ್ತಾ ಇದೆ. ಆದರೆ ಇಲ್ಲಿ ನಾವು ತೋರಿಸ್ತಾ ಇರುವಂಥದ್ದು ರೇಣುಕಾಸ್ವಾಮಿ ಏನೆಲ್ಲ ಟೆಕ್ಸ್ಟ್ಗಳನ್ನು ಮಾಡಿದ್ದ ಇನ್ಸ್ಟಾಗ್ರಾಮ್ನಲ್ಲಿ ಅನ್ನೋದನ್ನು ನಾವು ತೋರಿಸ್ತಾ ಇದ್ದೀವಿ. ಇನ್ನು ಇದೇ ಟೆಕ್ಸ್ಟ್ಗಳು ಕೆರಳಿಸಿತ್ತು ದರ್ಶನನ್ನ, ಅದೇ ರೀತಿಯಾಗಿ ಪವಿತ್ರ ಗೌಡರನ್ನು ಕೂಡ ಕೆರಳಿಸಿತ್ತು. ಈ ಮೆಸೇಜ್ಗಳನ್ನು ಮೊದಲು ಪವಿತ್ರ ತೋರಿಸೋದೇ ಪವನ್ಗೆ, ಪವನಿಗೆ ತೋರಿಸ್ತಾರೆ. ಆಗ ಬೇರೆ ಬೇರೆಯವ್ರಿಗೂ ಕೂಡ ಈ ವಿಷಯ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಪ್ಲಾನನ್ನು ಮಾಡ್ಕೊಳ್ತಾರೆ ಇವರು, ಹೇಗಾದರೂ ಮಾಡಿ ರೇಣುಕಾಸ್ವಾಮಿಗೆ ಬುದ್ಧಿಯನ್ನು ಕಲಿಸ್ಬೇಕು, ಆತನನ್ನ ಕರೆದುಕೊಂಡು ಬಂದು ಬುದ್ಧಿ ಕಲಿಸುವಂತಹ ಕೆಲಸ ಮಾಡಬೇಕು ಅಂತ. ಇನ್ನು ಪವಿತ್ರಾಗೆ ಕಳುಹಿಸಿದ್ದಂತಹ ಫೋಟೋಗಳು ಏನೇನಿದೆಯಲ್ಲ ಅವುಗಳನ್ನು ಕೂಡ ನಾನು ನೋಡಿದ್ದೆ. ಅಷ್ಟೊತ್ತಿಗಾಗಲೇ ಈ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಂಡು ಬರಲಾಗಿತ್ತು ಅನ್ನೋ ಒಂದು ಮಾಹಿತಿಯನ್ನು ಕೂಡ ದರ್ಶನ್ ಕೊಟ್ಟಿರುವಂಥದ್ದು. ಇನ್ನು ಅಪಹರಣದ ಬಗ್ಗೆ ದರ್ಶನ್ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಇನ್ನು ಮೆಸೇಜ್ ಕಳುಹಿಸಿದ ಬಗ್ಗೆ ಇನ್ನು ಪವಿತ್ರ ಪವಿತ್ರ ಗೌಡ ಏನಿದ್ದಾಳೆ ಈಕೆಗೆ ಮೆಸೇಜ್ ಕಳಿಸಿದ ಬಗ್ಗೆ ಕೂಡ ಪ್ರಶ್ನೆಯನ್ನ ಮಾಡ್ತಾರೆ. ಅಲ್ಲಿಂದ ಸ್ಟೋನಿ ಬ್ರೂಕ್ನಿಂದ ಸೀದಾ ಶೆಡ್ಗೆ ಹೋಗುವಂಥದ್ದು ಎಲ್ಲರೂ ಕೂಡ ಪವಿತ್ರ ಆದಿಯಾಗಿ. ಇನ್ನು ಮೆಸೇಜ್ ಕಳಿಸಿದ್ದು ನೀನೇನಾ ಅಂತ ಆತನಿಗೆ ನಾನು ಪ್ರಶ್ನೆ ಮಾಡಿದೆ. ಅದಕ್ಕೆ ಅವನು ಹೌದು ನಾನೇ ಅಂತ ಉತ್ತರಿಸ್ದ. ಇದು ನಿನ್ನ ಬೇಕಾ, ನಿನ್ನ ಸಂಬಳ ಎಷ್ಟಂತ ನಾನು ಕೇಳಿದೆ. ಈ ಸಂದರ್ಭದಲ್ಲಿ ಇಪ್ಪತ್ತು ಸಾವಿರ ಸಂಬಳದಲ್ಲಿ ಇವಳನ್ನ ನೀನು ಮೇಂಟೈನ್ ಮಾಡೋಕ್ಕಾಗುತ್ತಾ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ದರ್ಶನ್ ಮಾಡಿದ್ದ. ಆದರೆ ರೇಣುಕಾಸ್ವಾಮಿ ಮಾತನಾಡುವಂತಹ ಸಂದರ್ಭದಲ್ಲಿ ಮತ್ತು ಮೆಸೇಜ್ ಮಾಡುವಂತಹ ಸಂದರ್ಭದಲ್ಲಿ ತಿಂಗಳಿಗೆ ನಾನು ನಿನಗೆ ಹತ್ತು ಸಾವಿರ ಕೊಡ್ತೀನಿ, ನನ್ನ ಜೊತೆ ಇರು ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಅಂತ Pavitra Gowda ಕೇಳಿದ್ನಂತೆ. ಈ ಒಂದು ಅಂಶವನ್ನು ಇಟ್ಕೊಂಡು ಇಪ್ಪತ್ತು ಸಾವಿರ ಸಂಬಳ ತಗೊಳ್ತೀಯಾ, ಹತ್ತು ಸಾವಿರದಲ್ಲಿ ಯಾವ ರೀತಿ ಮೇಂಟೈನ್ ಮಾಡ್ತೀಯಾ ನೀನು ಅಂತ ಪ್ರಶ್ನೆ ಮಾಡಿರುವಂಥದ್ದು. ಏನು ಕೆಟ್ಟದಾಗ ಬಾ ಅಂತ ಮೆಸೇಜ್ ಮಾಡಿದ್ಯಲ್ಲ ಅಂತ ಕೇಳಿದೆ. ನನ್ನ ಪ್ರಶ್ನೆಗೆ ಆತ ಏನನ್ನೂ ಮಾತನಾಡಿಲ್ಲ. ಅದಾದ ಮೇಲೆ ನನಗೆ ಕೋಪ ನೆತ್ತಿಗೇರ್ತು, ಕೈನಿಂದ ಹೊಡೆದೆ, ಕಾಲಿನಿಂದ ಎದೆ ಕುತ್ತಿಗೆ ತಲೆಗೆ ಬಲವಾಗಿ ಹೊಡೆದೆ, ಅಂದರೆ ಒದ್ದೆ ಅಂತ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ನೋಡಿ, ಇದುವರೆಗೂ ಕೂಡ ದರ್ಶನ್ ಹಲ್ಲೆ ಮಾಡಿರೋಲ್ಲ, ಬುದ್ಧಿವಾದ ಹೇಳ್ತಾರೆ. ಯಾವುದೇ ರೀತಿಯಲ್ಲೂ ಕೂಡ ನಮ್ಮ ಬಾಸ್ ಆ ರೀತಿ ಮಾಡೋದೇ ಇಲ್ಲ ಅಂತ ದರ್ಶನ್ ಅಭಿಮಾನಿಗಳು ಹೇಳ್ಕೊಳ್ತಾ ಇದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ಗಳನ್ನು ನೋಡಬೇಕು, ದೊಡ್ಡ ಮಟ್ಟಕ್ಕೆ ಕಾಮೆಂಟ್ಗಳನ್ನು ಮಾಡ್ತಾ ಇದ್ರು. ಈಗ ಸದ್ಯಕ್ಕೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳಿವು. ಸ್ವತಃ ನಟ ದರ್ಶನ್ ಹೇಳ್ಕೊಂಡಿರುವಂಥದ್ದು, ಹೌದು ಸ್ವಾಮಿ, ನಾನು ಕೈನಿಂದ ಹೊಡೆದೆ, ಕಾಲಿನಿಂದ ಎದೆ ಕುತ್ತಿಗೆ ತಲೆಗೆ ಬಲವಾಗಿ ಹೊಡೆದೆ, ಇನ್ನು ಮರದ ಕೊಂಬೆ ಮುರಿದುಕೊಂಡು ಕೂಡ ಆತನ ಮೇಲೆ ಹಲ್ಲೆ ಮಾಡಿದೆ, ಆತನಿಗೆ ಹಿಗ್ಗಾಮುಗ್ಗ ಥಳಿಸಿದೆ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ನನ್ನ ಕೈಗಳಿಂದಲೂ ಕೂಡ ಆತನಿಗೆ ಒಂದೆರಡು ಏಟು ಗುದ್ದಿದೆ. ನಂತರ ಕಾರ್ನಲ್ಲಿ ಕುಳಿತಿದ್ದಂತಹ ಪವಿತ್ರಾಳನ್ನು ಕರೆತರೋದಕ್ಕೆ ಹೇಳಿದ್ದೆ. ನೀನು ಮೆಸೇಜ್ ಮಾಡ್ತಿದ್ಯಾ ಮಾಡ್ತಿದ್ಯಲ್ಲ ನಿನಗೆ ನಿನಗೆ ಮೆಸೇಜ್ ಮಾಡ್ತಿದ್ನಲ್ಲ ಇವನೇ ನೋಡು ಅಂತ ಕೂಡ ಹೇಳಿದೆ. ಕೋಪವನ್ನು ತೀರಿಸ್ಕೊ ಅಂತಂದೆ. ಅದಾದ ಮೇಲೆ Pavitra Gowda ಕೂಡ ಚಪ್ಪಲಿಯಿಂದ ಆತನಿಗೆ ಹೊಡೆದ್ಲು. ಈ ಸಂದರ್ಭದಲ್ಲಿ ಕ್ಷಮೆ ಕೇಳು ಅಂದೆ. ಆತ ಕಾಲಿಗೆ ಬೀಳೋಕೆ ಹೋದ. ಆ ಆ ಸಂದರ್ಭದಲ್ಲಿ Pavitra Gowda ಭಯದಿಂದ ಹಿಂದೆ ಸರ್ಕೊಂಡ್ಲು. ಅದೇ ಟೈಮಲ್ಲಿ ಮತ್ತೆ ಹಲ್ಲೆ ಮಾಡುವಂತಹ ಸಂದರ್ಭದಲ್ಲಿ Pavitra Gowda ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾಳೆ. ಈತನನ್ನು ಬಿಡಬೇಡಿ, ಸಾಯಿಸಿಬಿಡಿ ಎಂದೆ ನಾನು ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಪವಿತ್ರ ಕೊಟ್ಟಿರುವಂಥದ್ದು. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಸ್ಫೋಟಕ ಅಂಶಗಳು ಬಯಲಾಗ್ತಾ ಇದೆ. ಸದ್ಯಕ್ಕೆ ನಾವು ತೋರಿಸ್ತಾ ಇರುವಂಥದ್ದು ಆನ್ ರೆಕಾರ್ಡ್, ಇದು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.